ಏ ಏನೇ ಸುಬ್ಬು, ನಿನ್ನ ನೋಡಿ ತುಂಬಾ ದಿವಸ ಆಯ್ತು, ಎಲ್ಲೋಗಿದ್ದೆ? ಏ ಯಾಕಯ್ಯ ಇಷ್ಟೊಂದು ಕೆಮ್ತಾ ಇದೆಯಾ?
ಅಯ್ಯೋ, ಏನು ಹೇಳಿ ವೆಂಕಟ, ಆರೋಗ್ಯ ಸರಿ ಇಲ್ಲ. ಈ ಹಾಳಾದ ಕಾಯಿಲೆ ವಾಸಿನೇ ಆಗ್ತಾ ಇಲ್ಲ.
ಟೈಮಿಗೆ ಸರಿಯಾಗಿ ಮಾತ್ರೆಗಳು ತಗೋತಿದ್ಯಾ ತಾನೆ?
ಅಯ್ಯೋ, ಯಾವ ಮಾತ್ರೆ ಬಾರಯ್ಯ, ಮಾತ್ರೆಗಳಿಗೆ ಖರ್ಚು ಮಾಡಿ ಮಾಡಿನೇ ಈ ಸ್ಥಿತಿಗೆ ಬಂದಿದ್ದೀನಿ. ನಾನು ಕೂಡಿಟ್ಟಿದ್ದೆಲ್ಲ ಮಾತ್ರೆಗಳಿಗೆ ಖರ್ಚಾಯಿತು. ಮಾತ್ರೆಗಳ ರೇಟು ಗಗನಕ್ಕೇರಿದೆ ಕಣಯ್ಯ. ನನಗೆ ಬರೋ ಪೆನ್ಷನ್ನು ಮನೆ ಖರ್ಚಿಗೆ ಸಾಲ್ತಾ ಇಲ್ಲ. ಅಂಥದ್ರಲ್ಲಿ ಈ ಮಾತ್ರೆಗಳಿಗೆ ಸಾವಿರಾರು ರೂಪಾಯಿ ಎಲ್ಲಿಂದ ತರಲಿ ವೆಂಕಟ?
ನಿನಗೆ ಕೇಂದ್ರ ಸರ್ಕಾರದ ಜನೋಪಯೋಗಿ ಯೋಜನೆ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ.
ಹೌದಾ? ಏನೇ ಅದು?
ಅದೇ ಕಣಯ್ಯ, ಪ್ರಧಾನಮಂತ್ರಿ ಭಾರತೀಯ ಜನೌಷಧ ಕೇಂದ್ರ. ಇಲ್ಲಿ ನೀ ತಗೊಳ್ಳೋಂಥ ಮಾತ್ರೆಗಳು, ಔಷಧಿಗಳು ಅದೇ ಗುಣಮಟ್ಟದಲ್ಲಿ ಕಡಿಮೆ ಬೆಲೆಗೆ ಸಿಗ್ತದೆ. ನೀನು ಇಷ್ಟು ದಿವಸ ಎಷ್ಟು ದುಡ್ಡು ಕೊಟ್ಟು ಮಾತ್ರೆ ತಗೋತಿದ್ಯೋ ಅದ್ರ ಅರ್ಧ ದುಡ್ಡು ಕೊಟ್ರೆ ಸಾಕು, ಅಷ್ಟು ಮಾತ್ರೆ ಬಂದ್ಬಿಡುತ್ತೆ. ಆದ್ರೂ ನೀನ್ ಯಾಕೆ ಇಷ್ಟೊಂದು ನರಳ್ತಾ ಇದೀಯ ಅಂತ ನಂಗೆ ಅರ್ಥ ಆಗ್ತಿಲ್ಲ ಕಣ. ನಿನ್ನಂಥವ್ರಿಗೆ ಅನುಕೂಲ ಆಗ್ಲಿ ಅಂತಾನೆ ಈ ಯೋಜನೆ ಮಾಡಿರೋದು.
ಹೌದಾ? ಹಾಗಾದರೆ ನಾನು ಇನ್ಮೇಲೆ ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರದಲ್ಲಿನೇ ಔಷಧಿ ತೊಗೊಳ್ತೀನಿ, ನನ್ನ ಆರೋಗ್ಯ ಸುಧಾರಿಸ್ಕೊಳ್ತೀನಿ.
ಅದು ಅದು ಗೆಳೆಯ, ಬಾ ಒಂದೆರಡು ಎಕ್ಸರ್ಸೈಸ್ ಮಾಡ್ಕೊಂಡು ಹೋಗೋಣ ನಡಿ.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.